ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದರ್ಶ್ ಅಂತ. ಆ, ನಾನು ನಮ್ಮೂರು ಬಿಡದಿ. ನಾನು ಒಂದು ಆರು ವರ್ಷಗಳ ಹಿಂದೆ ನಟ ಆಗಬೇಕು ಅಂತ ಅಂದ್ಕೊಂಡೆ. ಏನಕ್ಕಪ್ಪ ಅಂದರೆ ನನ್ನ ಲೈಫು ನನಗೆ ರೊಟೀನ್ ಆಗ್ತಾಯಿತ್ತು. ನನ್ನ ವ್ಯಕ್ತಿ ನಾನು ಆಸ್ ಆದರ್ಶ ಆಗಿ ಬೇರೆ ವ್ಯಕ್ತಿತ್ವಗಳನ್ನು ಬದುಕಬೇಕು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ನಟ ಆಗಬೇಕು ಅಂತ ಅಂದ್ಕೊಂಡೆ. ಒಂದು ವರ್ಷ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದೆ, ಅದಾದಮೇಲೆ ನಾಟಕಗಳು ಮಾಡಿದೆ, ಶಾರ್ಟ್ ಫಿಲಮ್ಸ್ ಮಾಡಿದೆ. ಬಟ್ ಒಂದೇನು ಸ್ಟೆಪ್ ಸಿಗ್ತಾ ಇರಲಿಲ್ಲ, ಒಂದು ಒಳ್ಳೆ ಟೀಮ್ ಸಿಗ್ತಾ ಇರಲಿಲ್ಲ, ಎಲ್ಲಿ ನಾನು ಹೆಂಗೆ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದಕ್ಕೆ Guru Deshpande ಸರ್ ಈ ಆಪರ್ಚುನಿಟಿ ಇದೆ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೆ Guru Deshpande ಸರ್ಗೆ thank you ಹೇಳ್ತೀನಿ. ಇವಾಗ ಈ ಆಪರ್ಚುನಿಟಿ ಸಿಕ್ಕಿದೆ, ಇದನ್ನ ನನ್ನ ಕೈಲಾದಷ್ಟು ಹೆಚ್ಚು ಉಪಯೋಗಿಸ್ಕೊಂಡು ನನ್ನನ್ನು ನಾನು ಗುರುತಿಸ್ಕೊಳ್ಳೋದಕ್ಕೆ ಮತ್ತು ನಮ್ಮ ಟೀಮ್ ಈ Cinema ಗೆಲ್ಲೋದಕ್ಕೆ ಏನೇನೆಲ್ಲ ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಹೇಳ್ತೀನಿ. Thank you.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಅಮೃತ ಅಂತ. ನಮ್ಮದು ಧಾರವಾಡ. ನಾನು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಬೆಳೆಯೋದಕ್ಕೋಸ್ಕರ ಬೆಂಗಳೂರಿಗೆ ಬಂದಿದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟಂಥ ಗುರು ಸರ್ಗೂ ಗಿರಿರಾಜ್ ಸರ್ ಅವ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಎಲ್ಲರೂ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಆಮೇಲೆ ನಿಮ್ಮ ನಮ್ಮ ಟೀಮಿಗೆಲ್ಲ ವಿಶಸ್ ಹೇಳಿ. Thank you.
Hi, ನಮಸ್ಕಾರ. ನನ್ನ ಹೆಸರು ವಿರಾಜ್, ನಮ್ಮೂರು ಕಲಬುರ್ಗಿ. ನಾನು ಆ್ಯಕ್ಚುಲಿ ಜಿ ಅಕಾಡೆಮಿಯ ನೈನ್ತ್ ಕ್ಲಾಸ್ ಸ್ಟೂಡೆಂಟು. ಜಿ ಅಕಾಡೆಮಿಯಲ್ಲಿ ಕಲಿತು ಮತ್ತು ಗುರುರಾಜ್ ಸರು ಮತ್ತು ಗಿರಿರಾಜ್ ಸರ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಅಕಾಡೆಮಿಯಲ್ಲಿ ಕಲಿಸಿರೋ ಮುರಳಿ ಸರ್ ಆಗಲಿ ಮತ್ತು ಭಾಸ್ಕರ್ ಸರ್ ಅವರು ಕೂಡ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಅಂತ. ನಾನು ಗದಗಿಂದ ಬಂದಿರೋದು. ರಾಮರಸ ಮೂವಿಲಿ ಒಂದು ಮುಖ್ಯ ಪಾತ್ರದಲ್ಲಿ ಮಾಡ್ತಾಯಿದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟಂಥ ಗುರು ಸರ್ಗೆ ಮತ್ತು ಬಿ ಎಂ ಗಿರಿರಾಜ್ ಸರ್ಗೆ ಎಲ್ರಿಗೂ ಧನ್ಯವಾದಗಳು. ಎಲ್ಲರೂ ಬನ್ನಿ, ನಮ್ಮ Cinema ನೋಡಿ, ಸಪೋರ್ಟ್ ಮಾಡಿ, ಹಾರೈಸಿ. Thank you, thank you all.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾಕ್ಷಿ ಗೋಪಾಲ್ ಅಂತ. ನಾನು ಬೇಲೂರಿಂದ ಬಂದಿದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟ ಗಿರಿರಾಜ್ ಸರ್ ಹಾಗೂ Guru Deshpande ಸರ್ ಅವರಿಗೆ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ. Thank you.
Hi, ನನ್ನ ಹೆಸರು ಕಿರಣ್ ಅಂತ. ನಾನು ಕಡೂರಿಂದ ಬಂದಿದ್ದೀನಿ. ಆ್ಯಕ್ಚುಲಿ ಈ ಪ್ರಾಜೆಕ್ಟ್ಗೆ Director ಮತ್ತು Producer ಆಗಿ ಗಿರಿರಾಜ್ ಸರ್ ಮತ್ತು Guru Deshpande ಸರ್ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನಂಥ ಹದಿನಾರು ಜನ ಕಲಾವಿದರಿಗೆ ಒಳ್ಳೆಯ ಅವಕಾಶ ಕೊಟ್ಟು ಒಂದು ಫಿಲಮ್ ಮಾಡಿಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಇದೆ. ಹೆಂಗಾದರೂ ಏನಾದರೂ ಆಗಲಿ, ನಾನು ನಂದು ನನ್ನ ಎಫರ್ಟ್ ನಾನು ಹಾಕ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಈ ಪ್ರಾಜೆಕ್ಟಿಂದ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೋಹನ್ ಪ್ರಹ್ಲಾದ್. ಇವತ್ತು ನಮ್ಮ ಚಿತ್ರ ರಾಮರಸದ title and motion poster launch ಆಗಿದೆ. ದಯವಿಟ್ಟು ಎಲ್ಲರೂ ನಮ್ಮನ್ನು ಸಪೋರ್ಟ್ ಮಾಡಿ, ಹೀಗೆ ಹಾರೈಸ್ತಾ ಇರಿ. Thank you.
ಸೊ ಹಾಯ್, ನನ್ನ ಹೆಸರು ಗಿರೀಶ್ ಆರ್ಯನ್. ಇವತ್ತು ತುಂಬಾ ತುಂಬ ಎಕ್ಸೈಟ್ ಆಗಿದ್ದೀನಿ, because ನೀವು ನೋಡ್ತಾ ಇದ್ದೀರಾ ಹಿಂದೆಗಡೆ ಇವತ್ತು ನಮ್ಮ ಮೂವಿ ಟೈಟಲ್ ಲಾಂಚ್ ಆಗಿದೆ, ರಾಮ್ ರಸ. ತುಂಬ ದೊಡ್ಡ ಪ್ರಾಜೆಕ್ಟ್, ತುಂಬ ದೊಡ್ಡ ಬಜೆಟಲ್ಲಿ ಬರ್ತಾ ಇರುವಂಥ ಮೂವಿ. ಅದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ನ ನಮಗೆ ಅಂತ ಮಾಡಿಕೊಟ್ಟ ನಮ್ಮ entire team G Cinemas, specially Guru Deshpande sir ಮತ್ತು ಗಿರಿರಾಜ್ ಸರ್ಗೆ ಎಲ್ಲರಿಗೂ ನಾನು ತುಂಬಾ ತುಂಬ ಹಾರ್ಟ್ಫುಲಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನಮ್ಮ ಜಿ ಇನ್ಸ್ಟಿಟ್ಯೂಟಿಂದ ರಾಮರಸ ಫಿಲ್ಮ್ ಟೈಟ್ಲ್ ಇವತ್ತು ಲಾಂಚ್ ಆಗಿದೆ. ತುಂಬ ಖುಷಿಯಾಗಿದೆ ನಮಗೆ. ಸೊ ಇದೇ ರೀತಿ ನಾವು Cinema ಇಂಡಸ್ಟ್ರಿಯಲ್ಲಿ ಒಂದಾದ್ಮೇಲೆ ಒಂದೊಂದು Cinema ಮಾಡ್ತಾ ಹೋಗಬೇಕು. ಆಮೇಲೆ ಕನ್ನಡ ಇಂಡಸ್ಟ್ರಿ ನಾವು ಕೇಳ್ಪಡ್ತೀವಿ, ಒಳ್ಳೆ ಬರಹಗಾರ ಇಲ್ಲ, ಬರಹಗಾರ ಸಂಖ್ಯೆ ತುಂಬ ಕಡಿಮೆ ಇದೆ ಅಂತ. ಆ ಬರಹಗಾರ ಸಮಸ್ಯೆನ ಅಥವಾ ಕಡಿಮೆ ಇದೆ ಅನ್ನೋದನ್ನು ನಾವು ಇನ್ನಷ್ಟು ಹೆಚ್ಚು ಬರಹಗಾರನ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿ ಆ ಕೊರತೆಯನ್ನು ನೀಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ. ನಾನು ಒಬ್ಬ ಒಳ್ಳೆ ಬರಹಗಾರನಾಗಿ, ಒಳ್ಳೆ ನಿರ್ದೇಶಕನಾಗಿ ಇಂಡಸ್ಟ್ರಿಗೆ ಬರೋದಕ್ಕೆ ಇಷ್ಟಪಡ್ತೀನಿ, ಖುಷಿ ಪಡ್ತೀನಿ. Thank you.
ನಮಸ್ತೆ ಫ್ರೆಂಡ್ಸ್, ಈ ದಿನ ಶುಭ ದಿನ, ಈ ದಿನ ಒಳ್ಳೆ ದಿನ ಆಗಿದೆ. ಬಹುದಿನದ ಬೇಡಿಕೆಯಾಗಿತ್ತು, ನಮ್ಮ ಸಿನಿಮಾದ ರಾಮರಸ ಬಿಡುಗಡೆ ಆಗಿದೆ. ಸೊ ಒಳ್ಳೆ ಟೀಮ್ ಇದೆ, ಒಳ್ಳೆ ಮ್ಯೂಸಿಕ್ Director, ಒಳ್ಳೆ ಫಿಲಮ್ Director ಮತ್ತು ಒಳ್ಳೆ Producer, ತುಂಬ ಒಳ್ಳೆ ಒಳ್ಳೆ ಬ್ಯಾಕ್ಗ್ರೌಂಡ್ ಇರುವಂಥ ದಿಗ್ಗಜರ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇರಿ, ಇದು ಯಾವ ಥರ ಬರುತ್ತೆ. ಮ್ಯೂಸಿಕ್ ಅಂತೂ ಅದ್ಭುತವಾಗಿದೆ, ಸ್ಕ್ರಿಪ್ಟು ಸೂಪರ್ ಆಗಿದೆ, ಪ್ರೊಡಕ್ಷನ್ ಯೂನಿಟ್ ಅಂತೂ ಸೂಪರ್ ಆಗಿದೆ. ಸೊ ಇನ್ನೇನಿದೆ, wait wait wait, go go go. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಅಂತ. ನಮ್ಮೂರು ಹಳೆಬೀಡು. ಚಿಕ್ಕ ವಯಸ್ಸಿಂದನೂ ಕನಸಿತ್ತು, ಯಾವ್ದಾದ್ರು Cinema ರಂಗದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ. ಬಡವ್ರ ಮನೆ ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟಂತಹ ಗುರು ಸರ್ಗೆ ಹಾಗೂ ಗಿರಿ ಸರ್ಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಶೈಲೇಂದರ್ ಸಿಂಗ್ ಅಂತ, ಮೂಲತಃ ಕುಶಾಲನಗರದವನು. ಈಗ ಇವತ್ತಿನ ದಿನ ರಾಮರಸ ಅನ್ನುವ ಟೈಟಲ್ ರಿಲೀಸ್ ಆಗಿದೆ. ಇದೇ ಚಿತ್ರದಲ್ಲಿ ನಾನು ಪಾತ್ರ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಆಶೀರ್ವದಿಸಿ ನನ್ನನ್ನು ಮುಂದೆ ಕರ್ಕೊಂಡು ಹೋಗಬೇಕು ಅಂತ ವಿನಂತಿಸ್ತೇನೆ. ಧನ್ಯವಾದಗಳು.
ಫೈನಲಿ ನಮ್ಮದು Cinema ರಿಲೀ ಟೈಟಲ್ ಲಾಂಚ್ ಆಗಿದೆ. ಆ, ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಮಾಡಿ, ನಮ್ಗೆ ಬ್ಲೆಸ್ ಮಾಡಿ ಚಿತ್ರತಂಡಕ್ಕೆ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿತಿನ್ ಮಾತಾಡ್ತಾ ಇದ್ದೀನಿ. ಮೈಸೂರು ಹುಡುಗ, ರಂಗಭೂಮಿ ಕಲಾವಿದ. ತುಂಬ ವರ್ಷಗಳಿಂದ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಂದ್ಬಿಟ್ಟು ಹಸಿವು ಇಟ್ಕೊಂಡು, ಆಸೆ ಇಟ್ಕೊಂಡು ಕಾಯ್ತಾ ಇದ್ದೆ. ಎಲ್ಲೂ ಅವಕಾಶಗಳು ಸಿಕ್ಕಿರಲಿಲ್ಲ. ಈಗ ನನಗೆ ರಾಮರಸ ಅನ್ನುವಂಥ ಒಂದು ಅದ್ಭುತವಾದ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆ. ಮುಖ್ಯ ಪಾತ್ರಧಾರಿಯಾಗಿ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ, ಪ್ರೀತಿ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್, ನಮ್ಮೂರು ಹುಬ್ಳಿ. ಆ್ಯಕ್ಟರ್ ಆಗ್ಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಅದಕ್ಕೋಸ್ಕರ ನಾನು ಬೆಂಗಳೂರಿಗೆ ಬಂದು ಜಿ ಅಕಾಡೆಮಿ ಜಾಯ್ನ್ ಆಗಿ, ಅಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಜಾಯ್ನ್ ಆಗಿ, ಅಲ್ಲಿ ಆ್ಯಕ್ಟಿಂಗ್ನ ಕಲಿತು, ಇವಾಗ ರಾಮರಸ ಅನ್ನೋ ಹೊಸ ಮೂವಿಯಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿರೋ Guru Deshpande sir ಹಾಗೂ ಬಿ ಎಂ ಗಿರಿರಾಜ್ ಸರ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಎಲ್ಲರೂ ನೋಡಿ ನೋಡಿ ಎಲ್ಲರೂ ಆಶೀರ್ವಾದ ಮಾಡಿ. Thank you.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಅನಿಲ್ ಅಂತ ಹೇಳಿ. ಆ, ರಾಮರಸದ ಟೀಸರ್ ಇವತ್ತು ಫಸ್ಟ್ ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ. ದಯವಿಟ್ಟು ನೋಡಿ, ಶೇರ್ ಮಾಡಿ. ಹೊಸ ಕಲಾವಿದರು ಹೊಸ ರೀತಿಯಲ್ಲಿ ಮುಂದೆ ಬರುವಂಥ ಪ್ರಯತ್ನ ಮಾಡ್ತಿದ್ವಿ. ಸೊ ಅದಕ್ಕೆ ಒಂದು ಸ್ಟೇಜ್ ಸೆಟ್ ಮಾಡ್ಕೊಂಡಿದ್ದೀವಿ. ಆ ಸ್ಟೇಜ್ ಹೇಗಿದೆ ಅನ್ನೋದನ್ನ ಯೂಟ್ಯೂಬಲ್ಲಿ ನಾವು ತೋರಿಸಿದ್ದೀವಿ. ದಯವಿಟ್ಟು G CINEMAS ಯೂಟ್ಯೂಬ್ ಚಾನಲ್ಗೆ ಹೋಗಿ ಈ ಒಂದು ಚಿತ್ರದ ಲಿಂಕನ್ನು ಚೆಕ್ ಮಾಡಿ ನೋಡಿ. ನಿಮ್ಮ ಪ್ರೀತಿ ಹಾರೈಕೆ ಸದಾಕಾಲ ನಮ್ಮ ಮೇಲೆ ಇರಲಿ. Thank you.